ಶ್ರೀ ಭಾಸ್ಕರ್ ರೆಡ್ಡಿ ಅವರು ಕೂಡ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೀವಿ. ಅದರಂತೆ ನಮ್ಮ ಸದಸ್ಯರಾದಂತಹ ಆನಂದ್ ರೆಡ್ಡಿ ಅವರು ಬಂದಿದ್ದಾರೆ. ಮತ್ತೆ ಸ್ಥಳೀಯ ಬ್ಯಾಂಕ್ಗಳಿಂದ ಪ್ರತಿನಿಧಿಗಳು ಬಂದಿದ್ದಾರೆ ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಎಲ್ಲ ಸಿಬ್ಬಂದಿಗಳು, ಸಾರ್ವಜನಿಕರು, ಬಂಧು ಮಿತ್ರರು, ತಮ್ಮೆಲ್ಲರೂ ಕೂಡ ಒಂದು ಸ್ವಾಗತ ಬಯಸಿ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆರ್ಥಿಕವಾಗಿ ನಾವು ಸ್ವಾವಲಂಬನೆ ಆಗ್ಬೇಕನ್ನೋ ಗುರಿ ಇದ್ದೇ ಇರುತ್ತೆ. ಈ ಒಂದು ನಿಟ್ಟಿನಲ್ಲಿ ದುಡಿಯುವಂತ ವ್ಯಕ್ತಿ ವಯಸ್ಸು 45-50 ವರ್ಷದವರೆಗೆ ದುಡಿತಾನೆ ಇರ್ತಾನೆ. ಅದರಿಂದ ಅವ್ರ ಕುಟುಂಬ ಜೀವನ ನಡೀತಾನೆ ಇರುತ್ತೆ. ಕೆಲವೊಂದು ಅನಿರೀಕ್ಷಿತ ಘಟನೆಗಳು ನಮ್ಮ ಕುಟುಂಬದಲ್ಲಿ ಸಂಭವಿಸಿದಾಗ ಆ ಕುಟುಂಬಕ್ಕೆ ದಿಕ್ಕೇ ತೋಚದಾಗಿರುವಂತಹ ಪರಿಸ್ಥಿತಿಗಳು ಬರ್ತವೆ. ಸೊ ಅಂತ ಒಂದು ಸಂದರ್ಭ ಯಾರಿಗೂ ಬರದೇ ಇರೋ ಬರಬಾರ್ದು ಅಂತ ದೇವರಲ್ಲಿ ಬಯಸ್ತಾ ಇದ್ದೀವಿ. ಒಂದ್ ವೇಳೆ ಆಕಸ್ಮಿಕವಾಗಿ ಬಂದಾಗ ಆ ಕುಟುಂಬ ಮುಂದೆ ಏನ್ ಮಾಡ್ಬೇಕನ್ನೋದು ಗೊತ್ತೇ ಇರಲ್ಲ. ಸೊ ನಾವು ದುಡಿಯುವಂತ ಪ್ರತಿಯೊಬ್ಬ ವ್ಯಕ್ತಿ ಕೂಡ ನಾವು ದೂರದೃಷ್ಟಿತ್ವವನ್ನು ಇಟ್ಕೊಂಡು ಈಗ ದುಡಿಯುವಂತ ಸಂದರ್ಭದಲ್ಲಿ ಅಲ್ಪ ಸ್ವಲ್ಪ ಹಣವನ್ನು ಇಂಥ ಸಾಮಾಜಿಕ ಸ್ಕೀಮ್ಗಳಲ್ಲಿ ನಾವು ಉಪಯೋಗಿಸಿದ್ರೆ ಅದು ನಮ್ಮ ಕುಟುಂಬಕ್ಕೆ ಫ್ಯೂಚರ್ ಅಲ್ಲಿ ಒಂದು ಹೆಲ್ಪ್ ಆಗುತ್ತೆ ಅನ್ನೋದು ಒಂದು ನನ್ನ ಒಂದು ಅನಿಸಿಕೆ. ಈಗ ನಾವು ಕೂಡ LIC ಕಟ್ತಾ ಇರ್ತೀವಿ. ಇನ್ನು ಸಾಕಷ್ಟು ಸ್ಕೀಮ್ಗಳು ಜೀವನ ಸುರಕ್ಷೆಗೆ ಸಂಬಂಧಪಟ್ಟಂತ ವ್ಯವಸ್ಥೆಗಳನ್ನು ಮಾಡ್ಕೊಂಡಿರ್ತೀವಿ. ಆದ್ರೂ ಕೂಡ ಈ ಸರ್ಕಾರದಿಂದ ಏನು ಪ್ರಧಾನಮಂತ್ರಿ ಜನ ಸುರಕ್ಷೆ ಆಗಿರ್ಬೋದು, ಅಟಲ್ ಪೆನ್ಷನ್ ಯೋಜನೆ ಆಗಿರ್ಬೋದು, ಇಂತಹ ಒಂದು ಸ್ಕೀಮ್ ಅಲ್ಲಿ ಇನ್ಸ್ಟಾಲ್ಮೆಂಟ್ ಅಮೌಂಟ್ ಬಹಳ ಕಡಿಮೆ ಇರುತ್ತೆ. ಅಲ್ಲ, ಅದೇ ನಾವು ಖಾಸಗಿ LIC scheme ಹೋದ್ರೆ ಮಂತ್ಲಿ ಮಿನಿಮಮ್ ಇಲ್ಲದ ಒಂದು 1000 ರೂಪಾಯಿ ಖರ್ಚು ಮಾಡ್ಬೇಕಾಗುತ್ತೆ. ಸೊ ಅದಕ್ಕೆ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಏನು ನಮ್ಮ ಪ್ರಧಾನಮಂತ್ರಿ ಜನಸುರಕ್ಷೆ ಆಗಿರ್ಬೋದು, ಬಿಮಾ ಯೋಜನೆಗಳಾಗಿರ್ಬೋದು, ಮತ್ತೆ ಅಟಲ್ ಪಿಂಚಣಿ ಯೋಜನೆಗಳಾಗಿರ್ಬೋದು, ಇಂಥ ಒಂದು ಯೋಜನೆಗಳಿಗೆ ತಾವೆಲ್ಲ ಸ್ವಲ್ಪ ಕೂಡಿಟ್ಟು ಅಲ್ಪ ಸ್ವಲ್ಪ ದುಡ್ಡನ್ನು ವಿನಿಯೋಗಿಸಿಕೊಟ್ಟು ತಮ್ಮ ಕುಟುಂಬದ ಬಗ್ಗೆ ಒಂದು ಮುಂದಾಲೋಚನೆ ವಹಿಸಿ ತಾವೆಲ್ಲರೂ ಕೂಡ ಸದಸ್ಯರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಅನುಕೂಲ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಹೇಳಕ್ ಇಷ್ಟಪಡ್ತೀವಿ ಅಂತಂದ್ರೆ, ನಾವಿದ್ದಾಗ ನಮ್ಮ ಮಕ್ಕಳನ್ನಾಗ್ಲಿ ಹೆಂಡತಿ ಮಕ್ಕಳು ಚೆನ್ನಾಗಿ ನೋಡ್ಕೊಂತೀವಿ, ಫ್ಯಾಮಿಲಿ ಚೆನ್ನಾಗಿ ನೋಡ್ಕೊಂತೀವಿ. ನಾವು ಹೋದ್ಮೇಲೆ ಆ ಒಂದು ನಿರ್ಧಾರನ ನಾವು ಮಾಡ್ಬೇಕಾದ್ರೆ ಈ ಒಂದು ವಿಮೆಗಳನ್ನ ಕಟ್ಬೇಕಾಗತ್ತೆ. ಆ ಒಂದು ದೂರದೃಷ್ಟಿ ಎಲ್ಲರೂ ಇಟ್ಕೋಬೇಕಂತ ನಾಗರಿಕರಲ್ಲಿ ಬೇಡ್ಕೊಂತೀವಿ. ಎಲ್ಲರೂ ಕೂಡ ಈ ಒಂದು ಸದುಪಯೋಗಗಳನ್ನು ಉಪಯೋಗಿಸ್ಕೋಬೇಕು. ಬ್ಯಾಂಕ್ ನಾವು ಬೇಲ್ಪುರ್ಗೆ, MULBAGALಗೆ, ಕೋಲಾರ್ಗೆ ಹೋಗುವಂತ ಅವಶ್ಯಕತೆ ಇಲ್ಲ, ನಮ್ಮೂರಲ್ಲೇ ಇದೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಉಪಯೋಗಗಳನ್ನು ಉಪಯೋಗಿಸ್ಕೋಬೇಕು ಅಂತ ತಮ್ಮೆಲ್ಲರೂ ಬೇಕು ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ.